ಇದು ನಮ್ಮ ಮೈಲಾರಲಿಂಗೇಶ್ವರ ಜಾತ್ರೆಯ ಲಾಗ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಮೈಲಾರಲಿಂಗೇಶ್ವರ ದೇವರ ಹೊಳೆ, ತುಂಗಭದ್ರಾ ನದಿ ಅನ್ಬೋದು ಇದಕ್ಕೆ. ಸುಮಾರು ಜನ ಸ್ನಾನ ಮಾಡ್ತಾ ಇದ್ದಾರೆ. ಇದು ಬೆಳಗ್ಗೆ ಟೈಮ್. ಇದು ಮೈಲಾರಲಿಂಗೇಶ್ವರ ದೇವಸ್ಥಾನ. ನೋಡ್ತಾ ಇರ್ಬೋದು ಇಲ್ಲಿ ಭಕ್ತರು ಎಷ್ಟು ಜನ ಇದ್ದಾರೆ ಅಂತ. ತುಂಬಾ ಜನ ಇದ್ದಾರೆ, ತುಂಬಾ ರಶ್ ಇತ್ತು.
ಅವು ಅವು ಇಸ್ಕೊಳಕತ್ತಾಳ.
ಅದರಲ್ಲಿ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಚಾಕ್ರಿ ಮಾಡ್ತಾ ಇದ್ದಾರೆ ದೇವರಿಗೆ ಹರಕೆ. ಇದಕ್ಕೆ ಬ್ಯೂಟಿಗೆ ಅಂತಾರೆ. ನೋಡ್ತಾ ಇರ್ಬೋದು ನೀವು ಮೈಲಾರಲಿಂಗೇಶ್ವರ ಗುಡಿ ದೇವಸ್ಥಾನ. ತುಂಬಾ ಜನ ನೋಡ್ತಾ ಇರ್ಬೋದು. ಇಲ್ಲಿ ದೇವರಿಗೆ ಇದು ಮಾಡ್ತಾ ಇದ್ದಾರೆ, ಚಾಕ್ರಿ ಅಂತೀವಿ ನಾವು ಅದಕ್ಕೆ. ತುಂಬಾ ಅಂದ್ರೆ ತುಂಬಾ ಜನ ಇದ್ದಾರೆ. ಮತ್ತೆ ಇದು ಪೂಜೆ ಮಾಡೋ ಜಾಗ. ಇಲ್ಲೆಲ್ಲ ಭಕ್ತರು ಹಣ್ಣು ಕಾಯಿ ಕೊಟ್ಟೋಗ್ತಾರೆ. ನೋಡ್ಬೋದು ಇಲ್ಲಿ ಗೊರವಪ್ಪರು ಇದ್ದಾರೆ. ನೋಡಿ ಡಮರುಗ ಬಾರಿಸ್ತಾ ಇದ್ದಾರೆ ಅವರು. ಇದು ನೋಡಿ ಕಾರ್ಣಿಕ ಕೇಳಲಿಕ್ಕೆ ಹೋಗ್ತಾ ಇದ್ದಾರೆ ಜನ ಮರಡಿ ಮೇಲೆ. ಡಂಕನ ಮರಡಿ ಅಂತ ಇರುತ್ತೆ, ನಾವು ಅದಕ್ಕೆ ಮರಡಿ ಅಂತಾನೂ ಕರಿತೀವಿ. ನೋಡಿ ಎಷ್ಟು ಜನ ಹೋಗ್ತಾ ಇದ್ದಾರೆ, ತುಂಬಾ ಜನ ಹೋಗ್ತಾ ಇದ್ದಾರೆ. ನೋಡಿ ಜನ ಎಲ್ಲೆಲ್ಲಿಂದ ಹೋಗ್ತಾ ಇದ್ದಾರೆ, ಎಲ್ಲಿ ನೋಡಿದ್ರು ಬರೀ ಜನನೇ. ತುಂಬಾ ಜನ ಹೋಗ್ತಾ ಇದ್ದಾರೆ. ಮೈಲಾರಲಿಂಗೇಶ್ವರ ಕಾರ್ಣಿಕ ಕೇಳಲಿಕ್ಕೆ ಹೋಗ್ತಾ ಇದ್ದಾರೆ. ನೋಡ್ಬೋದು ಅಲ್ಲಿ ಗಾಡಿ ಮೇಲೆಲ್ಲ ಜನ ಇದ್ದಾರೆ. ನಾವು ಹೋಗ್ತಾ ಇದ್ದೀವಿ.
ಪೆನ್ ಆ ಪೇಪರ್ ಎಲ್ಲ ಐತಿ.
ನೋಡಿ ಜನ ಎಲ್ಲೆಲ್ಲಿಂದ ಬಂದಿದ್ದಾರೋ ಗೊತ್ತಿಲ್ಲ, ಇಡೀ ಕರ್ನಾಟಕದಿಂದ ಬಂದಿದ್ದಾರೆ. ಇದು ದೇವರು. ಯಾವ ದೇವರು ಅಂದ್ರೆ ಇದು ಇದು ಕಮಲಮ್ಮ ಅಂತ ದೇವರು ಇರ್ಬೋದು. ದೇವರು ಹೋಗ್ತಾ ಇದೆ ಈಗ ಅಲ್ಲಿಗೆ. ನೋಡ್ತಾ ಇರ್ಬೋದು ಅಲ್ಲಿ ಎಷ್ಟು ಜನ ಇದ್ದಾರೆ ಅಂತ. ಜನ ಚಾಕ್ರಿ ಮಾಡ್ತಾ ಇದ್ದಾರೆ. ಗಾಡಿ ಮೇಲೆಲ್ಲ ಜನ ನೋಡ್ತಾ ಇರ್ಬೋದು.
ಸುತ್ತ ಜನ ಅದಾರ.
ನೋಡಿ ಎಲ್ಲೆಲ್ಲಿ ಜನ.
ಗಾಡಿ ಮೇಲೆ ನೆಟ್ಟಿಗೆ ನಿಂತ್ಕೊಂತಾರ ಅವ್ರ.
ಎಲ್ಲಿಗೆ ಅಲ್ಲಿ ಅಲ್ಲಿ ಹೋದ್ರೆ ನೀನು ಒಳ್ಳೆ ಬರೋದಿಲ್ಲ ಅಲ್ಲಿದ್ದ. ಈ ತರಿ ಹೋಗ್ಬೇಕಾದ್ರೆ ಗೊತ್ತೈತಿ ಈಗ.
ನೋಡಿ ಏಳು ಕೋಟಿ ಏಳು ಕೋಟಿ ಚಾಂಗ್ಮಲು ಚಾಂಗ್ಮಲ ಅಂತಾರೆ ಎಲ್ಲರೂ.
ಅಂತದ್ ಮಾಡ್ ದೊಡ್ಡ ಮಾಡಕತ್ತಾಳಲ್ಲ ಅಂತದ್. ಏನ್ ಮಾಡಕತ್ತಾಳ?
ನೋಡಿ ಇದು ನೀವು ಏನಾದರೂ ಇಲ್ಲಿ ಈ ಥರ ಕಲ್ಲಿಂದ ಹರಕೆ ಮಾಡ್ಕೊಬೋದು, ಮನೆ ಕಟ್ಬೋದು. ಇದು ಮನೆ ಮನೆ ಕಟ್ಟಿದ್ದಾರೆ ಯಾರ.
ಅಲ್ಲ ಕೇಳಲ್ಲ ದೊಡ್ಡದ ಅಂದ್ರ ಅದೇ.
ಈ ಕಡೆ ನೋಡ್ಬೋದು ಕಲ್ಲಲ್ಲಿ ರಾಶಿ ಮಾಡಿದ್ದಾರೆ. ಈಗ ದೇವರು ಕಾರ್ಣಿಕ ಹೇಳುತ್ತೆ. ಈಗ
ಹಾ, ಏರಕತ್ತಾರ ಏರಕತ್ತಾರ.
ನನಗೆ ಜನ ಹೇಳ್ತಾ ಇದ್ದಾರೆ ವಿಡಿಯೋ ಮಾಡಬೇಡ ವಿಡಿಯೋ ಮಾಡಬೇಡ ಅಂತ, ಫೋನ್ ಕೆಳಗಿಳಿಸು ಅಂತ.
ಬೆಳಕು ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು.